ಅದು ಗ್ರಾಮಸ್ಥರ ಓಡಾಟಕ್ಕೆ ತಾವೇ ನಿರ್ಮಿಸಿದ್ದ ಕಿರು ಸೇತುವೆ. ಮಳೆಗಾಲ ಬಂತಂದ್ರೆ ಸಾಕು, ಜನ ಊರಲ್ಲಿ ಇರೋಕೆ ಭಯಪಡ್ತಾರೆ. ವಿದ್ಯಾರ್ಥಿಗಳು ಊರು ತೊರಿತಾರೆ. ಯಾಕಂದ್ರೆ ಕಾಲು ಸಂಕ ಕೊಚ್ಚಿ ಹೋಗಿ ಉಡುಪಿ ಜನರಿಗೆ ಆ ಮಟ್ಟಿಗೆ ಸಮಸ್ಯೆ ಆಗ್ತಿದೆ.
ತಗೋ, ನಿಂಗೆ ಅಲ್ಲಿ ಬೈಟ್ ತಗೊಳ್ಳುವ ಮನೆ.
ಹಳ್ಳದ ನೀರು ಭೋರ್ಗರಿತಾ ಇದೆ. ಕಾಲು ಸಂಕ ತುಂಡಾಗಿ ಬಿದ್ದಿದೆ. ದಾರಿ ಕಾಣದೆ ಜನರೆಲ್ಲ ನಿಂತಿದ್ದಾರೆ. ದಿಗ್ಬಂಧನ ಹಾಕಿದಂತಾಗಿದ್ದು ಪರದಾಡ್ತಾ ಇದ್ದಾರೆ. ಊರಿಂದ ಹೊರಬರಲು ದಾರಿ ಕಾಣದೆ ಪರದಾಡ್ತಾ ಇರೋ ಇವರೆಲ್ಲ ಉಡುಪಿ ಜಿಲ್ಲೆ ಕುಂದಾಪುರದ ಮಾವಿನಗುಳಿ ಜೆಡ್ಡು ಜನರು. ಗ್ರಾಮದಲ್ಲಿ ಸುಮಾರು ನಲವತ್ತು ಮನೆಗಳಿದ್ದು ಈ ಹಳ್ಳ ದಾಟಿಯೇ ಊರಿಂದ ಹೊರಬರಬೇಕು. ಪ್ರತಿ ವರ್ಷ ಮಳೆಗೂ ಮೊದಲೇ ಸ್ಥಳೀಯರೇ ಸೇರಿ ಕಾಲು ಸಂಕ ನಿರ್ಮಿಸ್ತಾ ಇದ್ರು. ಆದ್ರೆ ಈ ಬಾರಿ ಮಳೆ ಅದಕ್ಕೂ ಅವಕಾಶ ನೀಡದೆ ಅಬ್ಬರಿಸ್ತಾ ಇದೆ. ಇದರಿಂದ ಅಕ್ಕಪಕ್ಕದ ಊರುಗಳ ಸಂಪರ್ಕವೇ ಕಡಿತಗೊಂಡಿದ್ದು ಜನ ಪರದಾಡ್ತಾ ಇದ್ದಾರೆ.
ಮಾವಿನ ಗುಳಿ ಜಡ್ಡು ಎನ್ನುವ ಪ್ರದೇಶದಲ್ಲಿದ್ದೇವೆ ನಾವು. ಚಿತ್ರಣವನ್ನ ಗಮನಿಸಬಹುದು. ಈ ಹಿಂದೆ ಅಂದ್ರೆ ನಮ್ಮ ಹಿಂದೆ ಇರುವಂತಹ ಕಾಲು ಸಂಕದ ಸಮಸ್ಯೆಯಿಂದ ಈ ಊರಿನ ವಿದ್ಯಾರ್ಥಿಗಳು ಏನಿದ್ದಾರೆ ಮತ್ತೊಂದು ಊರಿಗೆ ಹೋಗಿ ಬಾಡಿಗೆ ಮನೆಯಲ್ಲಿ ಇದ್ದು ವಿದ್ಯಾಭ್ಯಾಸವನ್ನ ಪಡಿಬೇಕಾದಂತ ಪರಿಸ್ಥಿತಿ ಇರುವಂತದ್ದು.
ಮಳೆಗಾಲ ಬಂತಂದ್ರೆ ಜನರಿಗೆ ದಿಗ್ಬಂಧನ ಹಾಕಿದಂತಾಗತ್ತೆ. ಕಿಲೋಮೀಟರ್ ಗಟ್ಟಲೆ ಸುತ್ತಾಕೊಂಡು ಪೇಟೆಗಳತ್ತ ಜನ ಹೋಗ್ಬೇಕು. ವಿದ್ಯಾರ್ಥಿಗಳು, ಮಹಿಳೆಯರು, ವೃದ್ಧರೆಲ್ಲ ಪರದಾಡ್ತಾ ಇದ್ದಾರೆ. ಹೀಗಾಗಿ ಒಂದು ಸಣ್ಣ ಸೇತುವೆ ನಿರ್ಮಿಸ್ಕೊಡಿ ಅಂತ ಸರ್ಕಾರಕ್ಕೆ ಜನ ಮನವಿ ಮಾಡ್ತಿದ್ದಾರೆ.
ನಮ್ಗೆ ಆರೋಗ್ಯ ಸಮಸ್ಯೆ ಬಂದರೂ ತುಂಬ ಕಷ್ಟ ಆಗುತ್ತೆ. ಕಳೆದ ವರ್ಷ ನನಗೊಂದು ಕಾಲು ತುಂಡಾಗಿ ಹೋಗಿ ಬಹಳ ಕ ಅವಸ್ಥೆ ಪಟ್ಟು ಏನೆಲ್ಲ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ನಮ್ಗೆ ಇಲ್ಲಿ ಒಂದು ಸೇತುವೆ ಇದ್ದಿದ್ದರೆ ನಮಗೆ ಭಾಳ ಅನುಕೂಲ ಆಗ್ತಿತ್ತು. ನಮ್ಮ ಮೊಮ್ಮ ಮೊಮ್ಮಕ್ಕಳನ್ನೆಲ್ಲ ಬೇರೆ ಕಡೆ ಸ್ಕೂಲಿಗೆಲ್ಲ ಹಾಕಿತ್ತು ಈಗ. ಹಾಗಾಗಿ ನಮ್ಗೆ ಅಗತ್ಯವಾಗಿ ಇಲ್ಲೊಂದು ಸಂಕ ಬೇಕೇ ಬೇಕು, ಒಂದು ಸೇತುವೆ ಬೇಕೇ ಬೇಕು.
ಉಡುಪಿ ಜನರ ಸಂಕಷ್ಟ ಇಷ್ಟಾದ್ರೆ ಇಲ್ಲಿ ನೋಡಿ, ಹಾಸನದಲ್ಲಿ ಕಾಲು ಸಂಕ ಕೊಚ್ಚಿ ಹೋಗಿ ಎಂತಹ ಸ್ಥಿತಿ ತಲೆದೋರಿದೆ ಅಂತ. ಭಾರಿ ಮಳೆಗೆ ಸಕಲೇಶಪುರ ತಾಲೂಕಿನ ದೋನಹಳ್ಳಿ ಗ್ರಾಮದಲ್ಲಿ ಹಳ್ಳ ಉಕ್ಕಿ ಹರಿದಿದ್ದು ಕಾಲು ಸಂಕ ಕೊಚ್ಚಿ ಹೋಗಿದೆ. ಇದರಿಂದಾಗಿ ಜಮೀನುಗಳಿಗೆ ತೆರಳಲು ಆಗದೆ ಜನ ಪರದಾಡ್ತಾ ಇದ್ದಾರೆ. ಹಾಸನದಿಂದ ಮಂಜುನಾಥ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್ ಉಡುಪಿ.